ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, C E T, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಲೋಕಸಭಾ ಚುನಾವಣೆಗೆ ಕೆ ವಿ ಗೌತಮ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕು. ಕ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ ಇದೆಯಲ್ಲ, ಅವ್ರು ಮಾಡಿರೋ ಗ್ಯಾರಂಟಿಗಳನ್ನ ಮನೆ ಮನೆಗೆ ತಿಳಿಸುವಂತ ಕಾರ್ಯಕ್ರಮ ಮಾಡ್ತಾ ಇದೀವಿ ಇವತ್ತು.
ఒక లక్ష రూపాయలు వస్తుంది ఏడాదికి, ఎనిమిదిన్నర వేలు, ఒక నెలకు ఎనిమిదిన్నర వేలు వస్తుంది కాంగ్రెస్ కి. మీకు ఈ పదిన్నర వేలు వస్తుందంటే సంసారం కెంపుకోదానికి అవుతుంది.
ಮೇಡಮ್ಮನು ಈಗ ಗೆದ್ದು ಆರು ವರ್ಷ ಆಗಿದೆ. ಅದಕ್ಕೆ ಮುಂಚೆ ತುಂಬ ಕಷ್ಟದಲ್ಲಿ ಏನೋ ರೋಡ್ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ಏನೋ ನಾನಾ ರೀತಿಯಲ್ಲಿ ಮೊದಲಿದ್ದರು ಎಷ್ಟೋ ಜನ ಎಮ್ ಎಲ್ ಎಗಳು, ಆದರೂ ಯಾರೂ ಅಷ್ಟು ಕೆಲಸ ಮಾಡಿಲ್ಲ. ನಮ್ಮ ರೂಪಮ್ಮನವರು ಕಾಂಗ್ರೆಸ್ ಪಕ್ಷದಿಂದ ಏನೋ ತುಂಬ ಕೆಲಸಗಳನ್ನು ಮಾಡಿದ್ದಾಳೆ.
ಪ್ರತಿಯೊಂದು ಮನೆಗೂ ಕಾರ್ಡ್ ಕೊಟ್ಕೊಂಡು ಏನು ನಾವು ನುಡಿದಂತೆ ಏನು ನಡೆದಿದ್ದೀವಿ, ಸಿದ್ದರಾಮಯ್ಯ ಸರ್ಕಾರ ನಮ್ಮ ರೂಪಾ ಮೇಡಮ್ನವ್ರು ಏನು ಭರವಸೆ ಕೊಟ್ಟಿದ್ರು ಈ ಊರಲ್ಲಿ ಆಗಲಿ ನಮ್ಮ ಕ್ಷೇತ್ರದಲ್ಲಿ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಅವ್ರು ಏನು ಭರವಸೆ ಕೂಡ ಅದು ನಡ್ಕೊಂಡಿದ್ದೀವಿ ನಾವು. ಅದರಿಂದ ಮನೆ ಮನೆಗೂ ತಲುಪಿ, ಏನಮ್ಮ ನಿಮ್ಮ ಮನೆಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ ಮನೆ ಯಜಮಾನಿಗೆ, ನಿಮ್ಮ ಕರೆಂಟ್ ಬಿಲ್ ಫ್ರೀ ಆಗಿದೆಯಾ, ಬಸ್ ಚಾರ್ಜ್ ಫ್ರೀ ಆಗಿದೆಯಾ, ಗ್ರಾಜುಯೇಟ್ ಓದಿದ್ರೆ ಅವ್ರಿಗೆ ಏನಾದರೂ ಅಮೌಂಟ್ ಬರ್ತಾ ಇದೆಯಾ, ಅಕ್ಕಿ ಕಾಸು ಬರ್ತಾ ಇದೆಯಾ, ನಾವು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ವು. ಸ ಕೇಂದ್ರ ಸರ್ಕಾರದಿಂದ ಕಾ ಅಕ್ಕಿ ಕೊಟ್ಟಿಲ್ಲ ನಮ್ಗೆ ಐದು ಕೆ ಜಿಗೆ. ಅದಕ್ಕೆ ನಾವು ಕಾಸು ಕೊಡ್ತಾ ಇದ್ವಿ. ಐದು ಕೆ ಜಿ ಅಕ್ಕಿದು ಏನು ಬರುತ್ತೋ ಅದು ಕಾಸು ಕೊಡ್ತಾ ಇದ್ವಿ ಬಡವ್ರಿಗೆ, ಅದು ತಲುಪ್ತಾ ಇದೆ ಪ್ರತಿಯೊಂದು ಮನೆಗೂ. ಅದಕ್ಕೆ ನಮ್ಮ ಕಾರ್ಯಕ್ರಮಗಳು ಎಲ್ಲ ಮನೆಗೂ ಮುಟ್ಟಿದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಮನೆಗೂ ನಾವು ಭೇಟಿ ಕೊಟ್ಟು ನಮ್ಮ ಕಾಂಗ್ರೆಸ್ ಕೈ ಗುರುತಿಗೆ ಕೆ ವಿ ಗೌತಮ್ ಅವ್ರಿಗೆ ಓಟ್ ಹಾಕ್ಬೇಕಂತ ಹೇಳಿ ಮನೆ ಮನೆಗೆ ಹೋಗಿ ಓಟ್ ಕೇಳ್ತಾ ಇದ್ದೀವಿ.
ಜನ ಹೇಗೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ?
ರೆಸ್ಪಾನ್ಸ್ ಚೆನ್ನಾಗಿ ಸಿಗ್ತಾ ಇದೆ ನಮಗೆ, ಪ್ರತಿಯೊಂದು ಮನೆಗೂ ತಲುಪ್ತಾ ಇದೆ. ಊರಲ್ಲಿ ಒಂದು ಎರಡು ಮನೆ ತಪ್ಪಾಗಿರ್ಬೋದು, ಅದು ನಮ್ಮ ಗ್ಯಾರಂಟಿಗಳು, ಅದನ್ನು ಯಾವುದೋ ಒಂದು ಪ್ರಾಬ್ಲಮ್ ತಪ್ಪಾಗಿರುತ್ತೆ, ಅದನ್ನು ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ತುಂಬಾ ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ನಮಗೆ ನೂರಕ್ಕೆ ನೂರು ನಾವು ಗೆಲ್ಲೋದು ಶತಸಿದ್ಧ ಅಂತ ನಮ್ಗೆ ಗೊತ್ತಾಗ್ತಾ ಇದೆ.
ಹೆಂಗಸರಿಗೆ ಏನೇನು ಗ್ಯಾರಂಟಿಗಳಿದ್ದೋ ಎಲ್ಲ ತಲುಪ್ತಾ ಇದೆ.
ನಮ್ಮ ಅನುಕೂಲಗಳು ಏನು ಬೇಕಾದರೂ ಹೋದ್ರೆ ಹತ್ರ ಮೇಡಮ್ನು ಯಾವುದು ಆಗಲ್ಲ ಅಂತ ಹೇಳ್ತಾ ಇಲ್ಲ. ಅದಕ್ಕೋಸ್ಕರ ಮೇಡಮ್ಗೋಸ್ಕರ ಈ ಸಲ ಗೌತಮ್ ಅಂತ ಹೇಳ್ಬಿಟ್ಟು ಏನು ಲೋಕಸಭಾ ಎಲೆಕ್ಷನಲ್ಲಿ ಅವರು ಅಭ್ಯರ್ಥಿನಾಗಿದ್ದಾರೆ. ನಮ್ಮ ಮೇಡಮ್ ಮಾಡಿದಿರೋ ಅಭಿವೃದ್ಧಿ ಕೆಲಸಗಳಿಗೆ ನಾವು ಎಷ್ಟೆಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ರೆ ನಮಗೆಲ್ಲ ಗೊತ್ತು. ಐಮನ್ ಸ್ಟ್ರೀಟ್ ಹಾಕಿದ್ದಾರೆ, ಸಿ ಸಿ ರಸ್ತೆಗಳು ಹಾಕಿದ್ದಾರೆ, ಡ್ರೈನೇಜ್ಗಳು ಮಾಡಿದ್ದಾರೆ, ಏನು ದೇವಸ್ಥಾನಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಕರೆಂಟ್ ಪೋಲ್ ಹಾಕ್ಸಿದ್ದಾಳೆ, ಏನೋ ಎಲ್ಲ ನಾನಾ ರೀತಿ ಅನುಕೂಲಗಳು ಮಾಡಿದ್ದಾಳೆ. ಯಾವ್ದನ್ನ ಹೋಗಿ ಕೇಳಲಿ ಆಗಲ್ಲ ಅಂತ ಹೇಳಲ್ಲ. ಏನೋ ಇವತ್ತಿಲ್ಲ ನಾಳೆ ಮಾಡ್ತೀವಿ ಅಂತ ನಮ್ಮ ರೂಪಾ ಮೇಡಮ್ನವರು ಇವತ್ತಿಲ್ಲ ನಾಳೆ ಮಾಡ್ತೀವಿ ಅಂತ ಹೇಳ್ತಾರೆ. ಇವತ್ತಿಲ್ಲ ನಾಳೆ ಹೋದಾಗ ಆಯಮ್ನೇ ಜ್ಞಾಪಿಸ್ಕೊಂಡು ನಮಗೆ ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ.
ನಮ್ಮ ಕಾಂಗ್ರೆಸ್ ಬೇಕು,
ದಯವಿಟ್ಟು ಎಲ್ಲ ನಮ್ಮೂರಲ್ಲಿ ನಮ್ಮ ಊರಲ್ಲಿ ನಾವು ಹೈಯೆಸ್ಟ್ ಮತಗಳನ್ನು ಎಂ ಮೊನ್ನೆ ಎಮ್ ಎಲ್ ಎಲೆಕ್ಷನ್ಗೆ ಹೈಯೆಸ್ಟ್ ಮತಗಳನ್ನು ನಾವು ತಗೊಟ್ಟಿದ್ವಿ. ಅದೇ ರೀತಿಯಾಗಿ ಈ ಸತಿ ಕೂಡ ನಾವು ಹೈಯೆಸ್ಟ್ ಮತಗಳನ್ನು ನಮ್ಮ ಕೆ ವಿ ಗೌತಮ್ಗೆ ತಗೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮೂರು ಪರವಾಗಿ ನಾನು ಕದೇ ಕೆ ಜಿ ಕೋಟೆಯವರ ಪರವಾಗಿ ನಾನು ಈ ಗ್ರಾಮ ಪಂಚಾಯತ್ ಮೆಂಬರ್ ಆಗಿ ನಾನು ಮನವಿ ಕೊಡ್ತಾ ಇದ್ದೀನಿ. ನಮ್ಮ ಮೇಡಮ್ನ ಪರವಾಗಿ ಆಯಮ್ಮನ ಮಾಡಿರೋ ಅನುಕೂಲಗಳಿಗೆ ನಮ್ಮೂರವರು ಎಲ್ಲರೂ ಸೇರಿ ನಾವು ಓಟ್ ಹಾಕಿ ನಾವು ಹೈಯೆಸ್ಟ್ ಲೀಡ್ ತಗೊಡ್ತೀವಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ.
ಕಾಂಗ್ರೆಸ್.
ಈಗ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಇದೆಯಲ್ಲ, ನಾವೇನ್ ಹೇಳಿದ್ವಿ ವಿಧಾನಸೌಧ ವಿಧಾನಸೌಧ ಎಲೆಕ್ಷನ್ ಆಯ್ತಲ್ಲ, ಏನ್ ಹೇಳಿದ್ವಿ ನಾವು? ಕಾಂಗ್ರೆಸ್ ಓಟ್ ಹಾಕ್ರಿ, ನಾವು ಕಾ ಗ್ಯಾರಂಟಿ ಕಾರ್ಡ್ ಕೊಡ್ತಾ ಇದ್ದೀವಿ, ನಾವೇನ್ ಗ್ಯಾರಂಟಿ ಕೊಡ್ ಕಾರ್ಡ್ ಕಾರ್ಡ್ ಕೊಡ್ತಾ ಇದ್ದೀವಿ ಅದು ನಿಮ್ಗೆ ತಲುಪುತ್ತೆ ಅಂತ ಹೇಳಿದ್ವಿ. ಇವಾಗ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆಯಮ್ಮ ನಿನ್ಗೆ? ಕರೆಂಟ್ ಬಿಲ್ ಫ್ರೀ ಆಗಿದೆಯಾ? ಹೊಸದಾಗಿ ಹಾಕಿರೋದಾ? ಅದು ಅಪ್ಲೈ ಮಾಡಿದ್ರೆ ಆಗುತ್ತೆ, ಕರೆಂಟ್ ಬಿಲ್ ಫ್ರೀ ಆಗುತ್ತೆ. ಮತ್ತೆ ಅಕ್ಕಿ ಕಾಸು ಬರ್ತಾ ಇದೆಯಮ್ಮ? ಫ್ರೀ ಅಕ್ಕಿ ಕಾಸು ಐದು ಕೆಜಿ ಬರ್ತಾ ಇದೆಯಾ? ಮತ್ತೆ ಬಸ್ಸಲ್ಲಿ ಹೋದ್ರೆ ಟಿಕೆಟ್ ಕೇಳ್ತಾರೆ ನಿಮ್ಮನ್ನ? ಕೇಳ್ತಾ ಇಲ್ವಲ್ಲ? ಅದಕ್ಕೆ ನುಡಿದಂತ ನಡೆದ ಸರ್ಕಾರ ಯಾವ್ದಾವ್ದು ಇದೆ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಈ ಗೌತಮ್ ಅವ್ರದ್ದು ಒಂದೇ ನಂಬರ್, ಒಂದೇ ನಂಬರ್ ಕೊಟ್ಟಾಕ್ಬೇಕು ಕೈ ಗುರ್ತಿಗೆ. ಇದು ಬಡವ್ರ ಪಕ್ಷ, ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಕೊಟ್ಟಾಕ್ಬೇಕು. ಅನಂತ್, ಕಾಂಗ್ರೆಸ್ ನುಡಿದಂತೆ ನಡೆದಿರೋ ಸರ್ಕಾರ ಯಾವ್ದಾದ್ರು ಇದೆ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ನಾವೇನ್ ಹೇಳಿದ್ವಿ ವಿಧಾನಸಭೆ ಎಲೆಕ್ಷನ್ ಅಲ್ಲಿ?
గట్టిగా మాట్లాడు, పర్వాలేదు.
ನಾವೇನ್ ಹೇಳಿದ್ವಿ ಅಮ್ಮ? ಮನೆ ಯಜಮಾನಿಗೆ ಎರಡ್ ಸಾವಿರ ರೂಪಾಯಿ ಬರುತ್ತೆ ಅಂತ ಹೇಳಿದ್ವಿ, ಬರ್ತಾ ಇದೆಯಾ?
కాదు,
ಎರಡ್ ಸಾವಿರ ಬರ್ತಾ ಇದೆಯಮ್ಮ? ಕರೆಂಟ್ ಬಿಲ್ ಫ್ರೀ ಅಂತ ಹೇಳಿದ್ವಿ, ಕರೆಂಟ್ ಬಿಲ್ ಫ್ರೀ ಆಗಿದೆಯಾ? ಮತ್ತೆ ಮಹಿಳೆಯರು ಎಲ್ರಿಗೂ ಬಸ್ ಫ್ರೀ ಅಂತ ಹೇಳಿದ್ವಿ, ಬಸ್ ಫ್ರೀ ಆಗಿದೆಯಾ? ಮತ್ತೆ ಗ್ರಾಜುಯೇಟ್ ಹುಡುಗರಿಗೆ ಮೂರ್ ಸಾವಿರ ರೂಪಾಯಿ ಬರ್ತದೆ. ಗ್ರಾಜುಯೇಟ್ ಯಾರಾದ್ರೂ ಮಾಡಿದ್ರೆ ಹುಡುಗರಿಗೆ, ಹುಡುಗಿರಾಗ್ಲಿ ಹುಡುಗರಾಗ್ಲಿ ಅವ್ರಿಗೂ ಮೂರ್ ಸಾವಿರ ರೂಪಾಯಿ ಬರ್ತದೆ. ಇಷ್ಟೆಲ್ಲ ಮಾಡ್ಕೊಂಡ್ ಬಂದಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ, ಮೇಡಮ್ನವರ ಒಂದು ಕೆ ಜಿ ಎಫ್ ಶಾಸಕರಾದ ಮೇಡಮ್ನವರ ನೇತೃತ್ವದಲ್ಲಿ ಎಲ್ಲ ಇಲ್ಲೇನ್ ನಾವು ಕೊಟ್ಟಿದ್ದೀವಿ ಇದೆಲ್ಲ ನುಡಿದಂತೆ ನಡೆದಿರೋ ಸರ್ಕಾರ ಯಾವ್ದು ಕಾಂಗ್ರೆಸ್ ಸರ್ಕಾರ. ಅದಕ್ಕೆ ನೀವೆಲ್ಲರೂ ತಾವೆಲ್ಲರೂ ದಯಮಾಡಿ ಕಾಂಗ್ರೆಸ್ ಕೊಟ್ಟಾಕ್ಬೇಕಮ್ಮ. ಗೌತಮ್ ಅಂತ ಒಂದನೇ ನಂಬರು, ಗೌತಮ್ ಅವ್ರು ಕೊಟ್ಟಾಕ್ಬೇಕು.
ಇಬ್ರು ಆಗ್ಬೇಕು.
ಎಷ್ಟು ಓಟ್ ಇದೆ ಎಲ್ಲ ಓಟ್ಗಳು ನಮ್ಮ ಮನೇಲಿ ಎಷ್ಟು ಓಟ್ ಎಲ್ಲ ಓಟ್ ಕಾಂಗ್ರೆಸ್ ಹಾಕ್ಬೇಕು.